Jungle. Audio Jungle.
ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇವತ್ತು ನಡೆದಿದೆ. ಮೊದಲನೇದಾಗಿ ಎಲ್ಲ ಡಿ ಸಿ ಸಿ ಬ್ಯಾಂಕ್ಗೆ ಫ್ಯಾಕ್ಸ್ಗಳಿಂದ ಆಗ್ಬೋದು, ಮಿಲ್ಕ್ ಡೈರೀಸಿಂದ ಆಗ್ಬೋದು, ಆಮೇಲೆ ಪಿ ಎಲ್ ಡಿ ಬ್ಯಾಂಕ್ಸು, ಇತರೆ ಸಂಘಗಳು ಎಲ್ಲರೂ ವೋಟ್ ಮಾಡಿದ್ದಾರೆ. ಅವರೆಲ್ಲರಿಗೂ, ಜಿಲ್ಲೆಯವರಿಗೆ ಎಲ್ಲರಿಗೂ ನಾನು ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಅವ್ರು ವೋಟ್ ಹಾಕಿರೋದು ಡಿ ಸಿ ಸಿ ಬ್ಯಾಂಕಲ್ಲಿ ಒಳ್ಳೆಯದು ನಡಿಬೇಕು ಅಂತ ಅವರು ವೋಟ್ ಹಾಕಿ ನಂಬಿ ವೋಟ್ ಹಾಕಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ, ಯಾಕಂದರೆ ನಾವು ಚುನಾವಣೆ ಆದಮೇಲೆ ಮಾತಾಡಲೇಬೇಕಾಗ್ತದೆ. ನಂಜೇಗೌಡರು ಬೆಳಗ್ಗೆನೆ ಮಾತಾಡಿದ್ದಾರೆ, ನಮ್ಮ ಅನಿಲನವರು ಮಾತಾಡ್ಬೋದೇನೋ, ಆಮೇಲೆ ನಮ್ಮ ಬ್ಯಾಟನ್ ಅವರು ಇದ್ದಾರೆ, ಪ್ರವೀಣ್ ಇದ್ದಾರೆ, ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ನಾಯಕರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಡಿ ಸಿ ಸಿ ಬ್ಯಾಂಕು ಚುನಾವಣೆಯಲ್ಲಿ ಮೊದಲು ಒಂದು ಐದು ಇನಾಮ್ನೆಸ್ ಆಗಿತ್ತು, ಆರು ಇನಾಮ್ನೆಸ್ ಆಗಿತ್ತು. ಮಿಕ್ಕಿದ್ದು ಆರು ಇನಾಮ್ನೆಸ್ ಆದಾಗ ಮಿಕ್ಕಿದ್ದಕ್ಕೆ ಹನ್ನೆರಡಕ್ಕೆ ನಮಗೆ ಚುನಾವಣೆ ನಡೆಯಿತು. ಹನ್ನೆರಡಕ್ಕೆ ಚುನಾವಣೆ ಆದದ್ರಲ್ಲಿ ಈ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡರಲ್ಲೂ ಸೇರಿಕೊಂಡ್ರೆ ಒಂದು ಜೆ ಡಿ ಎಸ್ ಪಕ್ಷ, ಮುಳಬಾಗಿಲಿಂದು ಜೆ ಡಿ ಎಸ್ ಪಕ್ಷ ಒಂಬತ್ತು ಓಟು, ಹತ್ತು ಜೆ ಡಿ ಎಸ್ ಪಕ್ಷ ಒಂದು ಗೆದ್ದಿದೆ. ಅಲ್ಲಿ ಒಂದು ಓಟು ಮೆಜಾರಿಟಿನಲ್ಲಿ ಗೆದ್ದಿದ್ದಾರೆ. ಸಂತೋಷ, ಯಾಕಂದರೆ ಒಂದು ರೈತರ ಕೆಲಸಕ್ಕೆ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಸಂತೋಷವಾಗಿದೆ. ಆಮೇಲೆ ಬಿ ಜೆ ಪಿ ಎರಡು ಗೆದ್ದಿದೆ, ಒಂದು ಮಂಚೇನಹಳ್ಳಿ, ಇನ್ನೊಂದು ಚಿಕ್ಕಬಳ್ಳಾಪುರ, ಗುಡಿಬಂಡೆ ಗುಡಿಬಂಡೆ ಸಾರಿ ಮಂಚೇನಹಳ್ಳಿ ಗುಡಿಬಂಡೆ ಮಂಚೇನಹಳ್ಳಿ ಗುಡಿಬಂಡೆ ಬಿ ಜೆ ಪಿ ಗೆದ್ದಿದೆ. ಮಿಕ್ಕಿದ್ದು ಎಲ್ಲನೂ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅದಕ್ಕೆ ನಾವು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ನಾವು. ಅದೇ ಯಾಕಂದರೆ ಎಲ್ಲರಿಗೂ ಒಂದೇ ಆಸಕ್ತಿ ಇರೋದು. ಆ ಆಸಕ್ತಿ ಏನಂದರೆ ಡಿ ಸಿ ಸಿ ಬ್ಯಾಂಕಿನ ಏನು ಮುಂದೆ ಚೆನ್ನಾಗಿ ನಡೀತಾ ಇತ್ತು, ಆ ಬ್ಯಾಂಕ್ ಇವತ್ತು ತುಂಬ ಲೋ ಲೆವೆಲ್ಗೆ ಬಂದು ಹದಗೆಟ್ಟಿರುವಂತಾಗಿದೆ. ಅದನ್ನು ಸರಿಪಡಿಸಬೇಕು ಅನ್ನೋದು ಉದ್ದೇಶದಿಂದ ನಾವೆಲ್ಲ ಚುನಾವಣೆಗೆ ಹೋದ್ವಿ. ಖಂಡಿತವಾಗ್ಲೂ ಎಲ್ಲ ಇವತ್ತು ಚುನಾವಣೆಯೂ ಗೆದ್ದಿದೆ. ಎಲ್ಲರೂ ಕಾಂಗ್ರೆಸ್ ಪಕ್ಷ ಮೆಜಾರಿಟಿ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಮಂತ್ರಿಗಳು, ಹಾಗೆಯೇ ನಮ್ಮ ಕೋಲಾರ ಜಿಲ್ಲೆ ಉಸ್ತುವಾರಿ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರು, ನಮ್ಮೆಲ್ಲ ಶಾಸಕರು ಬಾಗೇಪಲ್ಲಿ ಸುಬ್ಬಾರೆಡ್ಡಿ ಆಗ್ಬೋದು, ಆಮೇಲೆ ನಮ್ಮ ಶಿವಶಂಕರ ರೆಡ್ಡಿ ಅಣ್ಣವರು, ಆಮೇಲೆ ನಮ್ಮ ಇವರು ಬಾಗೇಪಲ್ಲಿ ಇವರು ನಮ್ಮ ಗೌರಿಬಿದನೂರು ಪುಟ್ಟಸ್ವಾಮಿಗೌಡರು, ಈ ಕಡೆ ನಂಜೇಗೌಡರಾಗ್ಬೋದು, ಈ ಕಡೆ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು ಹಿರಿಯರು ಅವರು, ನಾನು ಸೇರಿಕೊಂಡು ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ರೂಪ ಅವರು, ಎಲ್ಲ ಕಾಂಗ್ರೆಸ್ ಪಕ್ಷ ಇವತ್ತು ಮೆಜಾರಿಟಿ ಗೆದ್ದಿದ್ದೀವಿ. ಮೆಜಾರಿಟಿ ಗೆದ್ದಿರೋದಕ್ಕೆ ಸಂತೋಷ ಆಗಿದೆ. ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಕೋಲಾರ ಹೆಡ್ ಕ್ವಾರ್ಟರ್ಲಿರೋದ್ರಿಂದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇನ್ನೇನಾದ್ರು ನೀವು ಕೇಳೋದಿದ್ರೆ ಕೇಳಿ.
ಸರ್, ಬೇರೆ ಬೇರೆ ಗುಂಪುಗಳಿದ್ದಾವೆ, ಅದರಲ್ಲಿ ಯಾವ ಬಣದವ್ರು ಎಷ್ಟು ಜಾಸ್ತಿ ಗೆದ್ದಿದ್ದಾರೆ ಅದು ಯಾಕೆ ಅನ್ಸುತ್ತೆ?
ಇಲ್ಲ, ಕಾಂಗ್ರೆಸ್ದವರು ನಾವು ಅವ್ರು ಯಾರಾದರೂ ಬೇರೆಯವರು ಗುಂಪುಗಳಿದ್ದಾವೆ ಅಂತ ಅನ್ಕೋಬೋದು. ಮೊನ್ನೆನೂ ನೀವು ಕೇಳಿದಾಗ ನಾನು ಹೇಳಿದ್ದೀನಿ, ಯಾವುದೇ ಗುಂಪಿಲ್ಲಪ್ಪ ಕಾಂಗ್ರೆಸ್ ಪಕ್ಷದ ಗುಂಪು ಅಂತ. ಅವ್ರವ್ರು ವೈಯಕ್ತಿಕವಾಗಿ ಯಾರಾದರೂ ಗುಂಪುಗಳಿದೆ ಅಂತ ತಿಳ್ಕೊಂಡ್ರೆ ಅವ್ರು ಅನ್ಕೋಬೋದು, ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ. ಯಾವುದೇ ಗುಂಪಿಲ್ಲ. ಬಿ ಜೆ ಪಿ ಎರಡು ಗೆದ್ದಿದೆ, ಜೆ ಡಿ ಎಸ್ ಒಂದು ಗೆದ್ದಿದೆ, ಜೆ ಡಿ ಎಸ್ ಒಂದು ಗೆದ್ದಿದೆ. ಆಮೇಲೆ ಈ ಗೋವಿಂದಗೌಡರು ಇತರೆ ಸಂಘದಲ್ಲಿ ಗೆದ್ದಿದ್ದಾರೆ. ಅವ್ರು ಯಾವ ಪಾರ್ಟಿ ಅಂತ ನಮಗೆ ಗೊತ್ತಿಲ್ಲ, ಯಾವ ಪಾರ್ಟಿ ಅಂತ ನಮಗೆ ಗೊತ್ತಿಲ್ಲ, ಅವರು ಹೆಂಗೆ ಅಂತಲೂ ಗೊತ್ತಿಲ್ಲ ನಮಗೆ. ಅದಕ್ಕೆ ಅದ್ರ ಬಗ್ಗೆ ನಾವೇನು ಮಾತಾಡೋದು ನಮಗೇನು ಅವಶ್ಯಕತೆ ಇಲ್ಲ.
ಈಗ ಅಧ್ಯಕ್ಷ ಕ್ಲಿಯರ್ ಇದೆ ಅಂತ, ಅಧ್ಯಕ್ಷರಿಗೆ ಕ್ಲಿಯರ್ ಇದೆ ಕಾಂಗ್ರೆಸ್.
ಆದ್ದರಿಂದ ಹಾಂ ಇಲ್ಲ, ಖಂಡಿತವಾಗ್ಲೂ ಅಧ್ಯಕ್ಷರಿಗೆ ಕ್ಲಿಯರ್ ಇದೆ. ಹೆಂಗಂದ್ರೆ ಇವಾಗ ನೀವೇ ಲೆಕ್ಕ ಮಾಡ್ಕೊಳ್ಳಿ. ಇವಾಗ ಮುಲ್ಬಾಗಲ್ ಜೆ ಡಿ ಎಸ್ ಒಂದಿದೆ, ಬಿ ಜೆ ಪಿ ಎರಡಿದೆ. ಇತರೆ ಸಂಘಗಳಲ್ಲಿ ಗೆದ್ದಿರುವಂಥ ಗೋವಿಂದ ಗೌಡರು ಅವ್ರು ಯಾವ ಪಾರ್ಟಿ ನಮಗೆ ಗೊತ್ತಿಲ್ಲ, ಯಾವ ಪಾರ್ಟಿ ನಮಗೆ ಗೊತ್ತಿಲ್ಲ. ಇವಾಗ ಅಲ್ಲೊಂದು, ಅಲ್ಲೆರಡು, ಮೂರು, ಇದೊಂದು ನಾಲ್ಕು, ನಾಲ್ಕು ಅಂತಿದ್ದು ಹದಿನೆಂಟರಲ್ಲಿ ಹದಿನಾಲ್ಕು ಇರ್ತವೆ. ಹದಿನಾಲ್ಕರಲ್ಲಿ ಈಗ ನಾಲ್ಕೇನೋ ಕೋರ್ಟ್ ವಿಚಾರದಲ್ಲಿ ಪೆಂಡಿಂಗ್ ಇದ್ದಾವೆ. ನಾಲ್ಕಲ್ಲ ಟೋಟಲ್ ಕೋರ್ಟ್ ವಿಚಾರ ಪೆಂಡಿಂಗ್ ಇರೋದು ನಾಲ್ಕು ನಾಲ್ಕು ಕೋರ್ಟ್ ವಿಚಾರದಲ್ಲಿ ಪೆಂಡಿಂಗ್ ಇದ್ದಾವೆ. ಒಂದು ಕೋಲಾರ ಪೆಂಡಿಂಗ್ ಇದೆ, ಕೋಲಾರ ಪೆಂಡಿಂಗ್ ಇದೆ, ಚಿಕ್ಕಬಳ್ಳಾಪುರದ ಯಾವುದೋ ಒಂದು ಕೋಲಾರ ಪೆಂಡಿಂಗ್ ಇದೆ, ಚಿಂತಾಮಣಿದು ಒಂದು ಪೆಂಡಿಂಗ್ ಇದೆ, ಇನ್ನೊಂದು ಯಾವ್ದಾದ್ರು ಪೆಂಡಿಂಗು ಚಿಕ್ಕಬಳ್ಳಾಪುರ ಡಿಸಿಷನ್ ಅದೇ ಆಫೀಸರ್ಸ್ದು ಗೊತ್ತಾಗುತ್ತೆ.
ಅದು ಇನ್ನೂ ಡಿಸಿಷನ್ ಮಾಡಬೇಕು ಅವರು, ಆಫೀಸರ್ಸ್ ಏನು ಮಾಡ್ತಾರೆ.
ನಾಲ್ಕೇನೋ ಪೆಂಡಿಂಗ್ ಇದೆ. ಆ ನಾಲ್ಕು ಪೆಂಡಿಂಗ್ ಇದ್ರೂ ಹತ್ತಿರ್ತವೆ, ನಾಲ್ಕು ಪೆಂಡಿಂಗ್ ಇದ್ರೂ ಹತ್ತಿರ್ತವೆ. ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನು ಮೆಜಾರಿಟಿಗೇನು ಕೊರತೆ ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿದೆ.
ಸರ್, ಈಗ ಕಾಂಗ್ರೆಸ್ ನಾಯಕರು ರಮೇಶ್ ಕುಮಾರ್ ಅವರ ವಿರುದ್ಧ ಮಾತಾಡಿದ್ದಾರೆ ಸರ್. ಅವರಿಂದ ನಮಗೆ ಕೊಲೆ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಇದೆ ಅಂತೇಳಿ ಗೋವಿಂದ ಗೌಡರು ಹೇಳ್ತಾ ಇದ್ದಾರೆ ಸರ್.
ಇಲ್ಲ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಅವರು ಅವ್ರದ್ದು ಹಿನ್ನರಾಗಿ ಏನಿದೆಯೋ ಯಾವ ರೀತಿಯಲ್ಲಿ ಗೊತ್ತಿಲ್ಲ.
ಈ ಚುನಾವಣೆಯಲ್ಲಿ ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ ಅಂತ.
ರಮೇಶ್ ಕುಮಾರು ರಮೇಶ್ ಕುಮಾರ್ ಸ್ವಾಮಿಗಳು ಆ ಲೋ ಲೆವೆಲ್ಗೆ ನಾನು ಬೆದರಿಸುವಂಥ ಮೆಟ್ರೋ ಲೆವೆಲ್ಗೆ, ಥ್ರೆಟ್ನಿಂಗ್ ಮಾಡುವಂಥ ಲೆವೆಲ್ಗೆ ರಮೇಶ್ ಕುಮಾರ್ ಅವರು ಹೋಗುವಂಥದ್ದು ಸಂದರ್ಭ ಏನೂ ಇಲ್ಲ. ಆ ಥರ ಅವರು ಅಲ್ಲ, ಆ ಥರ ಸಂದರ್ಭಕ್ಕೆ ಅಂತೂ ಏನೂ ಇಲ್ಲ. ಅದನ್ನು ಅವರೆಲ್ಲೂ ಮಾತಾಡಿದಾರೋ ಏನು ಮಾಡಿದಾರೋ ಅವರು ಒಂದು ಕಂಪ್ಲೇಂಟ್ ಕೊಟ್ಟು ಏನು ಎಲ್ಲಾದರೂ ಮಾತಾಡಿದ ರೆಕಾರ್ಡ್ಸು ಏನಾದರೂ ಇದ್ದಾಗ ಕಂಪ್ಲೇಂಟ್ಸ್ ಕೊಟ್ಟರೆ ಆ ಕಂಪ್ಲೇಂಟ್ಸು ಪೊಲೀಸ್ ಎನ್ಕ್ವೈರಿ ಮಾಡ್ತಾರೆ. ಇವಾಗ ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡಿದಾಗ ರಮೇಶ್ ಕುಮಾರ್ ಅವ್ರು ಮಾತಾಡಿರೋದು ಎಲ್ಲಾದರೂ ಒಂದು ವಿಡಿಯೋ ರೆಕಾರ್ಡು, ಆಡಿಯೋ ರೆಕಾರ್ಡು ಏನಾದರೂ ತೊಗೊಂಡೋಗಿ ಇವರು ಒಂದು ರಮೇಶ್ ಕುಮಾರ್ ಒಂದು ದೊಡ್ಡ ಮನುಷ್ಯ, ಅವರು ಒಂದು ಸೀನಿಯರ್ ಲೀಡರು, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಲಿ, ನನಗೆ ಹಿಂಗೆ ಮಾತಾಡಿದರೆ ಥ್ರೆಟ್ನಿಂಗ್ ಇದೆ, ನನಗೆ ಈ ಥರ ಮಾಡಿದರೆ ಅಂತ ಎಲ್ಲ ಆಧಾರ ತೊಗೊಂಡು ಕಂಪ್ಲೇಂಟ್ ಕೊಟ್ಟಾಗ ನಾವು ಅದ್ರ ಬಗ್ಗೆ ಮಾತಾಡುವಂಥದ್ದು ಇರುತ್ತೆ. ಯಾರನ್ನ ಯಾರೇ ಆಗಲಿ ಥ್ರೆಟ್ನಿಂಗ್ ಮಾಡಿದಾಗ ನಾವು ಯಾವುದನ್ನು ಸಹಿಸೋದಿಲ್ಲ.
ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ರು ರಮೇಶ್ ಕುಮಾರ್ ಅವರು ಮನೆಯಲ್ಲಿದ್ದಾಗ, ಹುಡುಕಿ ಏನೇನಿದೆ ಅಂತ ಹೇಳು ಅಂತ.
ನೋಡಿ ಸರ್, ಪತ್ರಕರ್ತರ ಮಾಧ್ಯಮದಲ್ಲಿ ಒಂದು ಹೇಳ್ತೀವಿ, ಲೋಕಾಯುಕ್ತ ಇವತ್ತು ರಮೇಶ್ ಕುಮಾರ್ ಕಳಿಸಿದ್ರೆ ಲೋಕಾಯುಕ್ತ ಬರೋರಲ್ಲ. ಲೋಕಾಯುಕ್ತ ಬಂದ್ಬಿಟ್ಟು ಸರ್ಕಾರದ ಒಂದು ಅಂಗದ ಒಂದು ಸಂಸ್ಥೆ. ಅದು ಆ ಸಂಸ್ಥೆ ಇರೋದ್ರಿಂದ ಲೋಕಾಯುಕ್ತಗೆ ಅರ್ಜಿಗಳು ಯಾರು ಕೊಟ್ಟಿದ್ದಾರೆ, ಯಾರೊಂದು ಅರ್ಜಿಗಳು ಕೊಟ್ಟಿದ್ದಾರೆ? ಮೊದಲು ಇದು ಇವಾಗಿಲ್ಲ, ನಾಲ್ಕೈದು ವರ್ಷದ ಹಿಂದ್ಗಡೆ ಬಂದ್ಬಿಟ್ಟು ಇದಕ್ಕೆಲ್ಲ ಅರ್ಜಿಗಳು ಕೊಟ್ಟಿರುವಂಥದ್ದು, ಅವ್ಯವಹಾರಗಳು ನಡೆದಿದ್ದಾವೆ, ಏನೇನು ನಡೆದಿದೆ ಅಂತ ಅರ್ಜಿಗಳು ಕೊಟ್ಟಿದ್ದಾರೆ. ಆ ಇದ್ರ ಮೇಲೆ ಅವ್ರು ಎನ್ಕ್ವೈರಿಗೆ ಬಂದಿರ್ಬೋದು. ಯಾರೋ ಒಂದು ಲೀಡರ್ ಹೇಳ್ಬಿಟ್ರೆ, ಒಂದು ಇವ್ರು ಹೇಳ್ಬಿಟ್ರೆ ಬರ್ತಾರೆ ಅನ್ನೋದು ಅದು ಶುದ್ಧ ಸುಳ್ಳು. ಅದು ಯಾರೋ ಒಬ್ರು ಹೇಳಿದ್ರೆ ಬರುವಂಥದ್ದು ಲೋಕಾಯುಕ್ತದು. ನಮ್ಮ ಒಂದು ಲೋಕಾಯುಕ್ತ ಸಂಸ್ಥೆ ಮೇಲೆ ನಾವೇ ಅನುಮಾನಗಳನ್ನು ಪಡಬಾರ್ದು. ಈ ರಾಜ್ಯದ ಪ್ರಜೆಗಳಾಗಿ ನಾವು ಅನುಮಾನಗಳನ್ನು ಪಡಬಾರ್ದು. ಆ ಸಂಸ್ಥೆ ಅವ್ರು ಯಾರಿದ್ರು ಅದರಲ್ಲಿ ಇವಾಗ ಲೋಕಾಯುಕ್ತದಲ್ಲಿರುವಂಥ ಎಸ್ ಪಿ ಇದಾರಲ್ಲ, at present Lokayukta S P L A D G P ಏನೋ ಅವ್ರ ಹೆಸರು ಸುಬ್ರಹ್ಮಣ್ಯ ಅಲ್ಲ, ಸುಬ್ ಸುಬ್ರಹ್ಮಣ್ಯನೋ ಯಾರೋ ಇದ್ದಾರೆ ಇವಾಗ ಅವರು. ಅವರಷ್ಟು ಆನೆಸ್ಟ್ ಆಫೀಸರ್ ಯಾರೂ ಇಲ್ಲ ಗೊತ್ತಾ? ಅಷ್ಟು ಆನೆಸ್ಟ್ ಆಫೀಸರ್. ಅಂಥ ಆಫೀಸರ್ ಅವ್ರಿಗೆಲ್ಲ ಫೋನ್ಗಳು ಮಾಡಿ ನೀವು ರೈಡ್ ಮಾಡಿ ಅಂತ ಹೇಳಿದ್ರೆ ಇದ್ಕೊಂಡು ಅವ್ರ ಮಧ್ಯೆ ಒಳಗಡೆ ಹಾಕ್ತಾರೆ. ಅಂಥ ಆನೆಸ್ಟ್ ಆಫೀಸರ್. ನೀವು ಯಾರನ್ನ ಕೇಳ್ಕೊಳ್ಳಿ ಅವ್ರ ಬಗ್ಗೆ, ತುಂಬ ಆನೆಸ್ಟ್ ಆಫೀಸರ್ಸ್. ಅವ್ರು ಯಾರನ್ನೂ ಅಂತ ಕೇಳುವಂಥವ್ರಲ್ಲ ಅವರೆಲ್ಲ. ಅದು ಸುಮ್ಮನೆ ನೋಡಿ ಹಂಗೆ ಹೇಳಕ್ ಹೋದ್ರೆ ಇವತ್ತು ನಮ್ಮ ನಮ್ಮ ನಾಯಕರಾದಂಥ ಪರಮೇಶ್ವರ್ ಸಾಹೇಬ್ರಿಗೆ ಇ ಡಿ ರೈಡ್ ಆಗಿದೆ, ನಿಮಗೆಲ್ಲ ಗೊತ್ತು, ನಿಮ್ಮ ಮಾಧ್ಯಮದಲ್ಲೇ ನೋಡಿದ್ದೀವಿ, ಕರೆಕ್ಟಾ? ಹಂಗಾದ್ರೆ ನಾವು ಆಪೋಸಿಷನ್ ಪಕ್ಷದ ಮೇಲೆ ಹೇಳೋಕ್ಕಾಗುತ್ತಾ? ಅವ್ರು ಮಾಡಿಸಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ? ನಂಜೇಗೌಡರ ಮೇಲೆ ಇ ಡಿ ರೈಡ್ ಆಯಿತು ಅಂದರೆ ಬೇರೆ ಪಕ್ಷದವ್ರು ಮಾಡಿಸಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ ನಾವು? ಅದೊಂದು ಸಂಸ್ಥೆ, ಯಾರೋ ಒಂದು ಅರ್ಜಿ ಕೊಟ್ಟಾಗ, ಯಾರೋ ಒಂದು ಕಂಪ್ಲೇಂಟ್ ಮಾಡಿದಾಗ ಆ ಕಂಪ್ಲೇಂಟ್ ಆಧಾರದ ಮೇಲೆ ಅವ್ರು ಬಂದು ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡುವಂಥದ್ದು ಅವ್ರ ಜವಾಬ್ದಾರಿ. ಆದ್ರಿಂದ ಅವ್ರು ಮಾಡಿಸಿದ್ರು ಇವ್ರು ಮಾಡಿಸಿದ್ರು ಅಂತೇಳಿ ನಮ್ಮ ಸಂಸ್ಥೆಗಳ ಮೇಲೆ, ನಮ್ಮ ಸರ್ಕಾರದ ಸಂಸ್ಥೆಗಳು ಇ ಡಿ ಆಗ್ಬೋದು, ಲೋಕಾಯುಕ್ತ ಆಗ್ಬೋದು, ಇಂಥದ್ರ ಮೇಲೆ ನಾವು ಆಪಾದಗಳು ಮಾಡೋದು ತಪ್ಪು, ಮಾಡಬಾರದು.
ಅವ್ರು ಅವ್ರು ಹೇಳಿದ್ರು ಸರ್ ಅಂತ.